ಇವನ್ ಐ ಆಮ್ ಡಾಕ್ಟರ್ ವಿಭಾ ಆಯ್ತಾ ಟುಡೇಸ್ ಟಾಪಿಕ್ ಈಸ್ ಆನ್ ಎಕ್ಸಾಮಿನೇಷನ್ ಆಫ್ ಯುರಿನ್ ಇಟ್ ಈಸ್ ಅ ಮೋಸ್ಟ್ ಕಾಮನ್ಲಿ ಪರ್ಫಾರ್ಮ್ಡ್ ಲ್ಯಾಬ್ ಟೆಸ್ಟ್ ಇನ್ ಕ್ಲಿನಿಕಲ್ ಪ್ರಾಕ್ಟಿಸ್ ಸೊ ಲ್ಯಾಬಲ್ಲಿ ತುಂಬ ಕಾಮನ್ ಆಗಿ ಮಾಡೋ ಟೆಸ್ಟ್ ಅಂದರೆ ಯೂರಿನ್ ಎಕ್ಸಾಮಿನೇಷನ್ ಸೊ ವಾಟ್ ಆರ್ ದ ಇಂಡಿಕೇಶನ್ ಏನಕ್ಕೆಲ್ಲ ಯೂರಿನ್ ಎಕ್ಸಾಮಿನೇಷನ್ ಮಾಡ್ತಾರೆ ಒನ್ ಈಸ್ ರೀನಲ್ ಡಿಸೀಸ್ ರೀನಲ್ ಡಿಸೀಸ್ ಅಂದರೆ ಕಿಡ್ನಿ ಡಿಸೀಸ್ കിഡ്നി ഡസീസ് യാത്ര ഗ്ലൊമെറലോ നെഫ്രൈറ്റിസ് നെഫ്രോട്ടിക് സിൻഡ്രോം അഥവാ രീനൽ ഫെയ്ലിയോർ ആൻഡ് യു ടി ഐ അത് യുരിനറി ട്രാക്ട് ഇൻഫെക്ഷൻ ആൻഡ് മെറ്റബോളിക് ഡിസാർഡർ ಬರುತ್ತೆ മെറ്റബോളിക് ഡിസാർഡർ അത് ഡയബിറ്റീസ് അതെല്ലാം നെക്സ്റ്റ് ജോണ്ടസ് ഇൻ ദിസ് കേസ് ആൽസോ യൂരിൻ എക്സാമിനേഷൻ വി ഡൂ ഈവൻ ഫോർ ഡയഗ്ഗ്നോസീസ് ആഫ് പ്രെഗ്നൻസി ആൽസോ ಇನ್ನೊಂದು കണ്ടീഷൻ ಇದೆ വിച്ച് ഇസ് നോൻ അസ് മൽിപ്പൽ മയലോമ urine examination so these are the indication renal disease urinary tract infection metabolic disorder jaundice diagnosis of pregnancy so urine examination urine collect so how we collect the urine so for that first what is the time duration at what time we have to collect the ಯುರನ್ ಯೂಶ್ವಲಿ ವಿ ಟೇಕ್ ಫಸ್ಟ್ ವಾಯ್ಡೆಡ್ ಸ್ಪೆಸಿಮನ್ ಇನ್ ದ ಮಾರ್ನಿಂಗ್ ಮಾರ್ನಿಂಗ್ ಫಸ್ಟ್ ಸ್ಯಾಂಪಲ್ ತೊಗೊತೀವಿ ಯಾಕಂದರೆ ಇದು ಮೋಸ್ಟ್ ಕಾನ್ಸಂಟ್ರೇಟೆಡ್ ಆಗಿರುತ್ತೆ ಪಿ ಎಚ್ ಯು ಎಸಿಡಿಕ್ ಆಗಿರುತ್ತೆ ಆ್ಯಂಡ್ ಎಲ್ಲ ಸೆಲ್ಸು ಕಾಸ್ಟ್ ಎಲ್ಲ ಇರುತ್ತಲ್ಲ ಅದೆಲ್ಲ ಪ್ರಿಸರ್ವ್ ಆಗಿರುತ್ತೆ ಸೊ ಯೂಶ್ವಲಿ ದೇ ಪ್ರಿಫರ್ ಫಸ್ಟ್ ವಾಯ್ಡೆಡ್ ಸ್ಪೆಸಿಮನ್ ಇನ್ ದ ಮಾರ್ನಿಂಗ್ it could be a random specimen patient that time you can collect it could be random sample then postprandial sample that is after two hours of the food intake usually in Andre to detect glucose postprandial sample. and there is one more method that is twenty four hour urine specimen collection. So we'll see what is twenty four hour urine specimen collection. ஸ்ட் ட்டிங் அப் இன் த மார்னிங் த ஃபஸ்ட் சாம்பல் இஸ் டிஸ்கார்ட் ஆல் தூரி வாய் ட்யூரிங் த ரெஸ்ட் ஆஃப் த டே ஆண்ட் நைட் ஆ கலெக்டெட் நெக்ஸ்ட் டே மார்னிங் சாம்பல் இஸ் கலெக்டெட் அந்த சப்போஸ் இவாக வென்ஸ் டே பேஷன் பார்த்தார் வென்ஸ் டே மார்னிங் ஃபஸ்ட் எக்ஷண இரோ சாம்பல இன்லூட் ஆபார்கு அது ஃபுல் வென்ஸ் டே மார்னிங்கு நைட்டு எல்லா சாம்பல் கலெக்ட் மா ஆயிட்டா நெக்ஸ்டு தர்ஸ் டே மார்னிங் சாம்பல் கலெக்ட் மான்ஸ் டே மார்னிங் சாம்பல் கலெக்ட் மாபாரது தர்ஸ் டே மார்னிங் சாம்பல் கலெக்ட் மாவெண்ட்டி ஃபோர் அவர் யூரியன் ஸ்பெசமன் கலெக்ஷன் சோ இட் இஸ் கலெக்டெட் இன் அ கண்டைனர் ஆண்ட் ஆஃப்டர் திஸ் தர்ஸ் டே மார்னிங் சாம்பல் ஒன்ஸ் வீக் கலெக்ட் அல்ல ட்வெண்ட்டி ஃபோர் அவர்ஸ் ஆகை இமீஜியேட்லி வி ஹாவ் டூ சண்டே டூ லாப் கூடலே லாப் கழிசு சோ வை வி டூ திஸ் ட்வெண்ட்டி ஃபோர் அவர் ಯಾಕೆ ರ್ಯಾಂಡಮ್ ಎಲ್ಲ ಮಾಡೋಲ್ಲ ಯೂಶ್ವಲಿ ಪ್ರೋಟೀನ್ ಡಿಟೆಕ್ಟ್ ಮಾಡೋಕ್ಕೆ ಇಲ್ಲ ಹಾರ್ಮೋನ್ ಲೆವೆಲ್ ನೋಡೋಕ್ಕೆ ವಿ ಡು ಟ್ವೆಂಟಿ ಫೋರ್ ಅವರ್ ಯುರಿನ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ಎಲ್ಲ ಆಯಿತು ಟೈಮ್ ಹೆಂಗಂತ ಗೊತ್ತಾಯಿತು ಇವಾಗ ಕಲೆಕ್ಷನ್ ಮೆಥಡ್ ಯಾವುದೆಲ್ಲ ಮೆಥಡು ಒಂದು ಮಿಡ್ ಸ್ಟ್ರೀಮ್ ಸ್ಪೆಸಿಮನ್ ಸೊ ಮಿಡ್ ಸ್ಟ್ರೀಮ್ ಸ್ಪೆಸಿಮನ್ ಅಂದರೆ ಆಫ್ಟರ್ ವಾಯರಿಂಗ್ ದ ಇನಿಷಿಯಲ್ ಹಾಫ್ ಆಫ್ ದ ಯೂರಿನ್ ಇನ್ ಟು ದ ಟಾಯ್ಲೆಟ್ ಅ ಪಾರ್ಟ್ ಆಫ್ ದ ಯುರಿನ್ ಈಸ್ ಕಲೆಕ್ಟೆಡ್ ಇನ್ ದ ಬಾಟ್ಲ್ ಫಸ್ಟ್ ಹಾಫ್ ಆಫ್ ದ ಸ್ಟ್ರೀಮ್ ಈಸ್ ಫ್ಲಶ್ ಔಟ್ ದ ಕಂಟ್ಯಾಮಿನೇಟಿಂಗ್ ಸೆಲ್ಸ್ ಆ್ಯಂಡ್ ಮೈಕ್ರೋಬ್ಸ್ ಫ್ರಮ್ ದ ಯುರೇಥಾ ಅಂದರೆ ಇವಾಗ ಫಸ್ಟ್ ಸ್ವಲ್ಪ ಯುರಿನನ್ನು ಡಿಸ್ಕಾರ್ಡ್ ಮಾಡಬೇಕು ದೆನ್ ಮಿಡ್ಲ್ ಸ್ಟ್ರೀಮ್ ನೆಕ್ಸ್ಟ್ ಬರುತ್ತಲ್ಲ ಆ ಸ್ಟ್ರೀಮ್ನ ಕಲೆಕ್ಟ್ ಮಾಡಬೇಕು ಯಾಕಂದರೆ ಈ ಫಸ್ಟ್ ಸ್ಟ್ರೀಮಲ್ಲಿ ಬ್ಯಾಕ್ಟೀರಿಯಾ ಅನ್ವಾಂಟೆಡ್ ಸೆಲ್ಸ್ ಎಲ್ಲ ಇರುತ್ತಲ್ಲ ಅದೆಲ್ಲ ಡಿಸ್ಕಾರ್ಡ್ ಆಗುತ್ತೆ ನಮಗೇನು ಬೇಕೋ ಅದು ಡಿಟೆಕ್ಟ್ ಮಾಡೋಕ್ಕೆ ಮಿಡ್ ಸ್ಟ್ರೀಮಲ್ಲಿ ಕಲೆಕ್ಟ್ ಆಗಿರುತ್ತೆ ಇನ್ನೊಂದು ಕ್ಯಾಥೆಟರ್ ಸ್ಯಾಂಪಲ್ ಪೇಷಂಟ್ ಕ್ಯಾಥೆಟರೈಸ್ಡ್ ಆಗಿದ್ರೆ ಬೆಡ್ ರೀಡರ್ ಎಲ್ಲ ಆಗಿದ್ದರೆ ಕ್ಯಾಥೆಟರ್ ಹಾಕಿದರೆ ಎ ಕ್ಯಾಥರೈಸ್ಡ್ ಸ್ಯಾಂಪಲ್ ಇನ್ನೊಂದು ಬಂದು ಇನ್ಫ್ಯಾಂಟ್ ಇನ್ಫ್ಯಾಂಟ್ ಅಂದರೆ ಮಕ್ಕಳಲ್ಲಿ ಹೆಂಗೆ ಕಲೆಕ್ಟ್ ಮಾಡ್ತೀರಾ ಬೈ ಪುಟ್ಟಿಂಗ್ ಪ್ಲಾಸ್ಟಿಕ್ ಬ್ಯಾಗ್ ಆರ್ ಆ್ಯಸ್ಪಿರೇಟೆಡ್ ಫ್ರಮ್ ದ ಬ್ಲ್ಯಾಡರ್ ಡೈರೆಕ್ಟ್ಲಿ ಬ್ಲ್ಯಾಡರ್ ಇಂಜೆಕ್ಟ್ ಮಾಡಿ ಅಲ್ಲಿಂದ ಆ್ಯಸ್ಪಿರೇಟ್ ಮಾಡೋದು ದೀಸ್ ಆರ್ ದ ಕಲೆಕ್ಷನ್ ಮೆಥಡ್ ನಾವು ವಾಟ್ ಆರ್ ದ ಚೇಂಜಸ್ ಇನ್ ದ ಯೂರಿನ್ ಆನ್ ಸ್ಟ್ಯಾಂಡಿಂಗ್ ಸೊ ಯೂರಿನ್ ಸ್ಯಾಂಪಲ್ ಹಂಗೆ ಕಲೆಕ್ಟ್ ಮಾಡಿ ಹಾಗೆ ಇಟ್ಬಿಟ್ರೆ ಏನೆಲ್ಲ ಚೇಂಜ್ ಆಗುತ್ತೆ ಒನ್ ಇಸ್ ಇನ್ಕ್ರೀಸ್ ಇನ್ ಪಿ ಎಚ್ ಪಿ ಎಚ್ ಜಾಸ್ತಿ ಆಗುತ್ತೆ ನೋ ಅಲ್ವಾ ಸವೆನ್ಗಿಂತ ಕೆಳಗೆ ಹೋದರೆ ಆ್ಯಸಿಡಿಕ್ ಪಿ ಎಚ್ ಸವೆನ್ಗಿಂತ ಜಾಸ್ತಿ ಹೋದರೆ ಇಟ್ ಈಸ್ ಆಲ್ಕಲೈನ್ ಸೊ ಯೂಶ್ವಲಿ ಪಿ ಎಚ್ ವಿಲ್ ಇನ್ಕ್ರೀಸ್ ಸೊ ಯೂರಿನ್ ವಿಲ್ ಬಿಕಮ್ ಮೋರ್ ಟುವರ್ಡ್ಸ್ ಆಲ್ಕಲೈನ್ ಇನ್ನೊಂದು ದೆರ್ ಈಸ್ ಫಾರ್ಮೇಷನ್ ಆಫ್ ಕ್ರಿಸ್ಟಲ್ಸ್ ಕ್ರಿಸ್ಟಲ್ಸ್ ಅಂದರೆ ಡ್ಯೂ ಟು ಪ್ರಿಸಿಪಿಟೇಷನ್ ಆಫ್ ಪಾಸ್ಪೇಟ್ ಆ್ಯಂಡ್ ಕ್ಯಾಲ್ಶಿಯಮ್ ಸೊ ಇದೆಲ್ಲ ಕ್ರಿಸ್ಟಲ್ ಫಾರ್ಮ್ ಆದಾಗ ಯೂರಿನ್ ಟರ್ಬಿಡ್ ಆಗುತ್ತೆ ಓಕೆ ಕ್ಲಿಯರ್ ಇರೋದು ಟರ್ಬಿಡ್ ಆಗುತ್ತೆ ಕೀಟೋನ್ ಬಾಡೀಸ್ ಇಫ್ ಯು ವಾಂಟ್ ಟು ಡಿಟೆಕ್ಟ್ ದ್ಯಾಟ್ ವಿಲ್ ಬಿ ಲಾಸ್ಟ್ ಯಾಕಂದರೆ ಕೀಟೋನ್ ಬಾಡೀಸ್ ಎಲ್ಲ ಒಲಟೈಲ ಇರುತ್ತೆ ಒಲಟೈಲ್ ಅಂದರೆ ಇವಾಪ್ರೇಟ್ ಆಗುತ್ತೆ ಸೊ ಲಾಸ್ ಆಫ್ ಕೀಟೋನ್ ಬಾಡೀಸ್ ನೆಕ್ಸ್ಟ್ ಬಿಲ್ಯೂರ್ವಿನ್ ಎಲ್ಲ ಆಕ್ಸಿಡೇಷನ್ ಆಗುತ್ತೆ ಆಕ್ಸಿಡೇಷನ್ ಆಗಿ ಬಿಲ್ಯೂವೆನ್ ಆಗುತ್ತೆ ಅದೇ ಥರ ಯುರೋಬಿಲಿನೋಜನ್ ಆಕ್ಸಿಡೇಷನ್ ಆಗಿ ಯುರೋಬಿಲಿನ್ ಆಗುತ್ತೆ ಆ್ಯಂಡ್ ಹಾಗೆ ಇಟ್ಟರೆ ಸಹ ಪ್ರೊಲಿಫಿರೇಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಆಲ್ಸೋ ಡಿಸ್ಇಂಟಗ್ರೇಷನ್ ಆಫ್ ಸೆಲ್ಸ್ ಟೇಕ್ಸ್ ಪ್ಲೇಸ್ ಸೊ ದೀಸ್ ಆರ್ ದ ಚೇಂಜಸ್ ಇನ್ ಯುರಿನ್ ಆನ್ ಸ್ಟ್ಯಾಂಡಿಂಗ್ ದಿರ್ ಈಸ್ ಇನ್ಕ್ರೀಸ್ ಇನ್ ಪಿ ಎಚ್ ದರ್ ಈಸ್ ಕ್ರಿಸ್ಟಲ್ ಫಾರ್ಮೇಷನ್ ದೆರ್ ಈಸ್ ಲಾಸ್ ಆಫ್ ಕೀಟೋನ್ ಬಾಡೀಸ್ oxidation of bilirubin to bilirubin oxidation of urobilinogen to urobilin there are bacterial proliferation and disintegration of the cells so whatever the sample to be tested should be tested within 24 hours to get proper result otherwise we know what all changes takes place if we keep the urine standing at room temperature for longer duration now if you can't uh, examine the urine immediately or within 24 hours then how are you going to preserve the urine sample andre urine sample immediately nim test madakagala henge preserve அந்த சேஞ்சஸ் எல்லாம் ஆகபார்த்து ஹங்கீர ஒன் ரெஃபிரிஜரேட்டட் அட் ஃபோர் டூ சிக்ஸ் டிகிரி செல்சியஸ் ஃபார் எயிட் அவர்ஸ் அதர் வைஸ் யு கேன் யூஸ் அதர் பிரிசவேட்டிவ்ஸ் யூரினா யூ கேன் புட் ஹைட்ரோக்லோரி ஆசிடு யூ கேன் புட் டாலின் யூ கேன் புட் போரிக் ஆசிடு யூ கேன் புட் தைமால் ஆர் இவன் ஃபாமலின் கேன் பி யூஸ் ஆஸ் பிரிசவேட்டிவ்ஸ் ஒன்று ரெஃரிஜரேட்டர் மாபோது இல்லை பிரிசவேட்டிவ்ஸ் ஆகபோது ஆண்ட் so that you can detect the urine or examine the urine later now coming to physical examination of urine so under physical examination of urine what all things you have to see you have to see the volume of urine you have to see color of urine you have to see appearance you have to see specific gravity you have to see, check the ph of urine all these things comes under physical examination of urine. Now first coming to volume of urine. So if you take twenty four hour urine output, normally it is six hundred to two thousand milliliters for twenty four hours. So you call it as polyuria. When you call it as polyuria when it is more than two thousand milliliters per twenty four hours. Where you see this in diabetes mellitus. Next is oliguria, where it is less than 400 ml for 24 hours. Where you see it in case of dehydration or congestive cardiac failure. One more is anuria. What is anuria? A. A stands for absent or less than 100 ml for 24 hours. Where you see in shock. ಸೊ ಪಾಲಿಯೂರಿಯಾ ಅಂದರೆ ಮೋರ್ ದೆನ್ ಟೂ ಥೌಸಂಡ್ ಮಿಲಿ ಲೀಟರ್ ಇರುತ್ತೆ ಆಲಿಗ್ಯೂರಿಯಾ ಅಂದರೆ ಫೋರ್ ಹಂಡ್ರೆಡ್ ಮಿಲಿ ಲೀಟರ್ಗಿಂತ ಕಮ್ಮಿ ಇರುತ್ತೆ ಆನ್ಯೂರಿಯಾ ಅಂದರೆ ಲೆಸ್ ದೆನ್ ಹಂಡ್ರೆಡ್ ಎಮ್ ಎಲ್ ಯೂರಿನ್ ಔಟ್ಪುಟ್ ಡೈಲಿ ಇರುತ್ತೆ ಆರಲ್ಸ್ ಆ ಕಂಪ್ಲೀಟ್ ಆಬ್ಸೆಂಟ್ ಇರುತ್ತೆ ಸೊ ಪಾಲಿಯೂರಿಯಾ ಡಯಾಬಿಟೀಸಲ್ಲಿ ಕಾಣಿಸುತ್ತೆ ಆಲಿಗ್ಯೂರಿಯಾ ಮೇನ್ಲಿ ಡಿಹೈಡ್ರೇಷನ್ ಕರೆಕ್ಟಾಗಿ ವಾಟರ್ ಎಲ್ಲ ತಗೊಳದೆ ಅಥವಾ ವಾಟರ್ ಲಾಸ್ ಜಾಸ್ತಿ ಇದ್ರೆ ಆಗುತ್ತೆ ಯೂರಿಯಾ ಶಾಕಲ್ಲಿರುತ್ತೆ ನಾವು ನೆಕ್ಸ್ಟ್ ಫಿಸಿಕಲ್ ಎಕ್ಸಾಮಿನೇಷನ್ ದಟ್ ಇಸ್ कलर वाट नार्मल कलर आफ् यूरीन इट इस आम कलर आर् पेल येलो कलर याके पेल येलो इत अथर् कलर ड्यू टू प्रेजे आफ् यूरोक्रोम यूरोक्रोम पिगमेंट अब ओकेू प्रेजेस आफ् यूरोक्रोम इट इसमर आर पेल येलो सो सपोज यूरीन रेड आर बी सिस रेडेट हिमो हेमचूरिया ಯೆಲ್ಲೋ ಕಲರ್ ಯುರಿನ್ ಯಾವಾಗಿರುತ್ತೆ ಡಿಹೈಡ್ರೇಷನಲ್ಲಿ ವೆನ್ ಇಟ್ ವಿಲ್ ಬಿ ಎಲ್ಲೋ ಗ್ರೀನಿಶ್ ಕಲರ್ ಇನ್ ಕೇಸ್ ಆಫ್ ಪ್ರೆಸೆನ್ಸ್ ಆಫ್ ಬಿಲ್ ಡೀಪ್ ಎಲ್ಲೋ ವಿತ್ ದ ಫೋಮ್ ದ್ಯಾಟ್ ಇಸ್ ಬಿಕಾಸ್ ಆಫ್ ಪ್ರೆಸೆನ್ಸ್ ಆಫ್ ಬಿಲ್ಯೂರ್ಬಿನ್ ಮಿಲ್ಕಿ ವೈಟ್ ಯಾವಾಗಿರುತ್ತೆ ಅಂದರೆ ಕೈಲ್ಯೂರಿಯಾ ಕೈಲ್ ಅಂದರೆ ಲಿಂಫ್ಯಾಟಿಕ್ಸ್ ಎಲ್ಲ ಪ್ರಾಬ್ಲಮ್ ಆದಾಗ ಕೈಲ್ಯೂರಿಯಾ ಇನ್ ದ್ಯಾಟ್ ಕೇಸ್ ಯುರಿನ್ ಏನಾಗಿರುತ್ತೆ ವೈಟಿಶ್ ಇರುತ್ತೆ ದ ಥರ್ಡ್ ಒನ್ in physical examination of urine is appearance appearance in the normally anuric clear if you hold the urine sample bottle and if you see through it you can see the other side it's almost clear and pale yellow amber color so when it will be cloudy or turbid because of pus cells jaaste or because of infection or formation of bacteria Proliferation of bacteria, it will be turbid in color. Next one after volume, color, we have appearance. We are here for the fourth physical examination of urine that is odor. So, normally aromatic, okay. So, one there fruity odor, smell, because of presence of ketoacidosis. ಆ್ಯಂಡ್ ಫೌಲ್ ಸ್ಮೆಲ್ ಯಾವಾಗ ಇರುತ್ತೆ ಅಂದರೆ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ ಎಲ್ಲ ಆದಾಗ ಫೌಲ್ ಸ್ಮೆಲ್ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಟಾಪಿಕ್ ದಟ್ ಈಸ್ ಸ್ಪೆಸಿಫಿಕ್ ಗ್ರಾವಿಟಿ ಸ್ಪೆಸಿಫಿಕ್ ಗ್ರಾವಿಟಿ ಈಸ್ ನಥಿಂಗ್ ಬಟ್ ವಾಟ್ ಆರ್ ದ ಸೊಲ್ಯೂಟ್ಸ್ ಪ್ರೆಸೆಂಟ್ ಇನ್ ದ ಯೂರಿನ್ ಸಪೋಸ್ ಎಕ್ಸಾಂಪಲ್ ಕೊಡೋದಾದರೆ ಒಂದು ವಾಟರಲ್ಲಿ ಒಂದು ಬೀಕರಲ್ಲಿ ವಾಟರ್ ಇದೆ ಅದರಲ್ಲಿ ಸ್ಟೋನ್ಸ್ ಎಲ್ಲ ಹಾಕ್ತೀರಾ ಸೊ ಸ್ಟೋನ್ಸ್ ಆರ್ ನಥಿಂಗ್ ಬಟ್ ಹಿಯರ್ ಸೊಲ್ಯೂಟ್ಸ್ ಆಯಿತಾ ಆ್ಯಂಡ್ ವಾಟರ್ ಹಿಯರ್ ಇಸ್ ನಥಿಂಗ್ ಬಟ್ ಯುರಿನ್ ಸೊ ಈ ವಾಟರಲ್ಲಿ ಎಷ್ಟು ಅಮೌಂಟ್ ಆಫ್ ಸ್ಟೋನ್ಸ್ ಇದೆ ಎಷ್ಟು ಸ್ಟೋನ್ ಇದೆ ಅನ್ನೋದನ್ನು ಮೆಷರ್ ಮಾಡೋದೇ ಸ್ಪೆಸಿಫಿಕ್ ಗ್ರಾವಿಟಿ ಸಿಮಿಲರ್ಲಿ ಮೇನ್ಲಿ ಯೂರಿನಲ್ಲಿ ಬಿಕಾಸ್ ಆಫ್ ಯೂರಿಯಾ ಅಥವಾ ಸೋಡಿಯಂ ಅದೆಲ್ಲ ಸೊಲ್ಯೂಟ್ಸು ಸೊ ಅದರದ್ದು ಕ್ವಾಂಟಿಟಿ ಡಿಟೆಕ್ಟ್ ಮಾಡೋದೇ ಸ್ಪೆಸಿಫಿಕ್ ಗ್ರಾವಿಟಿ ಸೊ ದ ಡೆನ್ಸಿಟಿ ಆಫ್ ದ ಯುರಿನ್ is compared with the density of the distilled water at a particular temperature it is important so mainly specific gravity under a solutes in the urine will measure so this density of the urine is compared with the density of the water yak water compare i'll tell you later okay at a particular temperature e word important temperature one specific gravity so i told you we compare with specific gravity of water why because specific gravity of water is 1.000 what is the normal specific gravity of the urine it is 1.003 to 1.030 this is very important okay so this is a normal specific gravity of urine ഈഗ വി ആർ മെഷരിംഗ് സ്പെസിഫിക് ഗ്രാവിറ്റി വാറ്റ് ഇസ് എൂസ് ആഫ് നോയിങ് ദ ക്വാൻറ്റിറ്റി ആഫ് ദ സൊല്യൂട്സ് ഇൻ ദ യൂരിൻ ബിക്കാസ് സ്െസിഫിക് ഗ്രാവിറ്റി ഇൻഡൈറെക്ട്ലി മെഷർ ദ കാൻസൻട്രേറ്റിംഗ് എബിലിറ്റി ആഫ് ദ കിഡ്നി കിഡ്നി എസ്റ്റ് യൂരിനെന്ന കൺസൻട്രേറ്റ് മാതെ അനോ എബിളിറ്റ വിൽ റ്റ് ടു നോ സിമിലർലി കിഡ്നിയൽ ട്യൂബ്യൂൽസ് ഇരുത്തല്ല അതെ ഫങ്ക്ഷനുന്നു വിൽ വിൻ ഡിറ്റൈ സ്പെസിഫിക് ഗ്രാവിട്ടി ಸೊ ಸ್ಪೆಸಿಫಿಕ್ ಗ್ರಾವಿಟಿ ಯಾವಾಗ ಜಾಸ್ತಿ ಇರುತ್ತೆ ಡಿಹೈಡ್ರೇಷನ್ ಆದಾಗ ಸಿ ಅದೇ ಸ್ಟೋನ್ ಮತ್ತು ವಾಟರ್ ಎಕ್ಸಾಂಪಲ್ ತಗೊಳ್ಳೋಣ ವಾಟರ್ ಇಲ್ಲಿ ತನಕ ಇದೆ ಸ್ಟೋನ್ ಇಷ್ಟೇ ಇದೆ ಸೊ ವಾಟರ್ ಕಮ್ಮಿ ಆಗಿದೆ ನಿಮ್ಮ ಜಾಸ್ತಿ ಸ್ಟೋನ್ ಕಾಣಿಸುತ್ತೆ ಸಿಮಿಲರ್ಲಿ ಡಿಹೈಡ್ರೇಷನ್ ಯೂರಿನಲ್ಲಿ ವಾಟರ್ ಕಮ್ಮಿ ಆದಾಗ ಸೊಲ್ಯೂಟ್ಸ್ ಜಾಸ್ತಿ ಆಗುತ್ತೆ ಸೊ ಸ್ಪೆಸಿಫಿಕ್ ಗ್ರಾವಿಟಿ ಜಾಸ್ತಿ ಆಗುತ್ತೆ ಡಯಾಬಿಟಿಸ್ ಇನ್ಸಿಪಿಡಸ್ ಅಂದರೆ ಯೂರಿನ್ ವಿಲ್ ಹಾವ್ ವಿಲ್ ಬಿ ಕಂಟೈನಿಂಗ್ ಮೋರ್ ಆಫ್ ವಾಟರ್ ಸೊ ಜಾಸ್ತಿ ವಾಟರ್ ಇದ್ದರೆ ಸೊಲ್ಯೂಟ್ಸ್ ಕಮ್ಮಿ ಆಗುತ್ತೆ ಸೊ ಸ್ಪೆಸಿಫಿಕ್ ಗ್ರಾವಿಟಿ ಇಸ್ ರಿಡ್ಯೂಸ್ಡ್ ಈ ಎಕ್ಸಾಂಪಲ್ ಟು ಮೆಷರ್ ದ ಸ್ಪೆಸಿಫಿಕ್ ಗ್ರಾವಿಟಿ ವಿ ಯೂಸ್ ಯುರಿನೋ ಮೀಟರ್ ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ ಇದು ಯುರಿನೋ ಮೀಟರ್ ಆಯಿತಾ ಇಲ್ಲಿ ಒಂದು ಕಂಟೈನರ್ ಇದೆ ದಿಸ್ ಈಸ್ ದಿಸ್ ಕಂಟೈನ್ಸ್ ಯುರಿನ್ ಓಕೆ ಸೊ ಯೂರಿನ್ ಕಂಟೈನರ್ ಒಳಗಡೆ ಈ ಮೀಟರ್ ನಾವು ಇಟ್ಟಿರ್ತೀವಿ So, depending on the concentrate of the solute, okay. So this will put a upward thrust. Andra push mara The ability of the fluid to exert an upward thrust on the body placed in it. So we keep the urinometer container filled with urine. When the solute concentration is high, upward thrust will be more. So solute jasti adange. ಜಾಸ್ತಿ ಮೇಲೆ ಪುಷ್ ಮಾಡುತ್ತೆ ಯೂರಿನೋಮೀಟರನ್ನು ಸೊ ಸೊಲ್ಯೂಟ್ ಜಾಸ್ತಿ ಅಂದರೆ ಸ್ಪೆಸಿಫಿಕ್ ಗ್ರಾವಿಟಿ ಜಾಸ್ತಿ ಸೊ ಸ್ಪೆಸಿಫಿಕ್ ಗ್ರಾವಿಟಿನ ಇಲ್ಲಿ ಮಾರ್ಕಿಂಗ್ಸ್ ಇದೆಯಲ್ಲ ಇದರಲ್ಲಿ ನಮ್ಗೆ ಗೊತ್ತಾಗುತ್ತೆ ಸೊ ಒಂದು ಕಂಟೈನರಲ್ಲಿ ಯೂರಿನ್ ಇರ್ತೀರ ಓಕೆ ಅದರೊಳಗಡೆ ಯೂರಿನೋಮೀಟರ್ ಯು ವಿಲ್ ಪ್ಲೀಸ್ ಯೂರಿನೋಮೀಟರ್ ಮೇಲೆ ಮಾರ್ಕಿಂಗ್ ಎಲ್ಲ ಇರುತ್ತೆ ಸೊ ಇಲ್ಲಿ ಎಷ್ಟು ಸೊಲ್ಯೂಟ್ ಇದೆ ಆ ಸೊಲ್ಯೂಟ್ ಎಲ್ಲ ಇದನ್ನು ಮೇಲೆ ಪುಷ್ ಮಾಡುತ್ತೆ ಸೊ ಜಾಸ್ತಿ ಸೊಲ್ಯೂಟ್ ಇದ್ದರೆ ಜಾಸ್ತಿ ಪುಷ್ ಮಾಡುತ್ತೆ ಕಮ್ಮಿ ಸೊಲ್ಯೂಟ್ಸ್ ಇದ್ದರೆ ಕಮ್ಮಿ ಪುಷ್ ಮಾಡುತ್ತೆ ಸೊ ಅದು ಪುಷ್ ಆದಾಗ ಇಲ್ಲಿ ಮೇಲೆ ಎಲ್ಲಿ ಯಾವ ಮಾರ್ಕಿಂಗಿಗೆ ಇದೆ ಆ ಮಾರ್ಕಿಂಗ್ ಯುಲ್ ಸಿ ದ್ಯಾಟ್ ಗಿವ್ಸ್ ಸ್ಪೆಸಿಫಿಕ್ ಗ್ರಾವಿಟಿ ಅದ್ರ ಜೊತೆಗೆ ವಿ ಹ್ಯಾವ್ ಟು ಡೂ ಸಮ್ ಕರೆಕ್ಷನ್ ಬಿಕಾಸ್ ಸ್ಪೆಸಿಫಿಕ್ ಗ್ರಾವಿಟಿ ವೇರಿ ವಿತ್ ದ ಟೆಂಪರೇಚರ್ ಆಲ್ಸೋ ಸ್ಪೆಸಿಫಿಕ್ ಗ್ರಾವಿಟಿ ವೇರೀಸ್ ವಿತ್ ಅಬ್ನಾರ್ಮಲ್ ಸೊಲ್ಯೂಟ್ಸ್ ಬೇರೆ ಸೊಲ್ಯೂಟ್ ಎಲ್ಲ ಕಾನ್ಸಂಟ್ರೇಷನ್ ಜಾಸ್ತಿ ಇದ್ದರೂ ವೇರಿ ಆಗುತ್ತೆ so specific gravity increases at low temperature similarly specific gravity decreases at high temperature so we have to do correction for that we have to add 0.001 to the reading of the 3 degrees celsius that urine temperature above the temperature of the calibration ಸೊ ಇವಾಗ ಯೂರಿನ್ ಟೆಂಪ್ರೇಚರ್ ಒಂದು ಥರ್ಟಿ ಇದೆ ಓಕೆ ಬಟ್ ಔಟ್ಸೈಡ್ ಟೆಂಪ್ರೇಚರ್ ಸಮ್ ಥರ್ಟಿ ತ್ರೀ ಇದೆ ಅಂದರೆ ಎಷ್ಟಾಯಿತು ತ್ರೀ ಡಿಗ್ರೀಸ್ ಎಕ್ಸ್ಟ್ರಾ ಸೊ ತ್ರೀ ಡಿಗ್ರಿ ಸೆಲ್ಸಿಯಸ್ ಇಸ್ ಮೋರ್ ಸೊ ಫಾರ್ ದ್ಯಾಟ್ ವಿ ಹ್ಯಾವ್ ಟು ಆ್ಯಡ್ ವಾಟ್ ಎವರ್ ದ ಸ್ಪೆಸಿಫಿಕ್ ಗ್ರಾವಿಟಿ ಬಂದಿರುತ್ತಲ್ಲ ಅದಕ್ಕೆ ವಿ ಹ್ಯಾವ್ ಟು ಆ್ಯಡ್ ಝೀರೋ ಪಾಯಿಂಟ್ ಝೀರೋ ಒನ್ ಸೊ ಫಾರ್ ಎವ್ರಿ ತ್ರೀ ಡಿಗ್ರಿ ರೈಸ್ ಇನ್ ಟೆಂಪರೇಚರ್ ಟು ದ ಟೆಂಪ್ರೇಚರ್ ಆಫ್ ಕ್ಯಾಲಿಬ್ರೇಷನ್ ವಿ ಹ್ಯಾವ್ ಟು ಆ್ಯಡ್ ಝೀರೋ ಪಾಯಿಂಟ್ ಝೀರೋ ಒನ್ ಅದೇ ಥರ ತ್ರೀ ಡಿಗ್ರಿ ಸೆಲ್ಸಿಯಸ್ ಕಮ್ಮಿ ಇದ್ದರೆ ಆ ಸ್ಪೆಸಿಫಿಕ್ ಗ್ರಾವಿಟಿಯಿಂದ ಝೀರೋ ಪಾಯಿಂಟ್ ಝೀರೋ ಜೀರೋ ಒನ್ನ ಸಬ್ಟ್ರ್ಯಾಕ್ಟ್ ಮಾಡಬೇಕು ಸಿಮಿಲರ್ಲಿ ಯಾವುದರ ಅಬ್ನಾರ್ಮಲ್ ಸೊಲ್ಯೂಟ್ ಇದ್ದರೆ ಸೊ ಸಪೋಸ್ ಒನ್ ಗ್ರಾಮ್ ಆಫ್ ಪ್ರೋಟೀನ್ ಜಾಸ್ತಿ ಇದ್ದರೆ ವಿ ಹ್ಯಾವ್ ಟು ಸಪ್ಟ್ರ್ಯಾಕ್ಟ್ ಜೀರೋ ಪಾಯಿಂಟ್ ಝೀರೋ ಜೀರೋ ತ್ರೀ ಫ್ರಮ್ ಸ್ಪೆಸಿಫಿಕ್ ಗ್ರಾವಿಟಿ ಅಥವಾ 1.1 ಗ್ರಾಂ ಆಫ್ ಗ್ಲೂಕೋಸ್ ಜಾಸ್ತಿ ಇದ್ರೆ ವಿ ಹ್ಯಾವ್ ಟು ಸಬ್ Tract 004 ಫ್ರಮ್ ಸ್ಪೆಸಿಫಿಕ್ ಗ್ರಾವಿಟಿ ಈ ಕರೆಕ್ಷನ್ ಅನ್ನು ಮಾಡ್ಕೋಬೇಕು ಬಂದಿರೋ ಸ್ಪೆಸಿಫಿಕ್ ಗ್ರಾವಿಟಿ ಟೆಂಪರೇಚರ್ ಏನರೋ ಬೇರೆ ಇದೆಯಾ ಅಥವಾ ಅಬ್ನಾರ್ಮಲ್ ಸಲ್ಯೂಟ್ ಇದೆಯಾ ಅಂತ ಸೋ ವಿ ನೋ ಹೌ ಟು ಮೆಷರ್ ಸ್ಪೆಸಿಫಿಕ್ ಗ್ರಾವಿಟಿ ದಟ್ ಇಸ್ ಯೂರಿನೋಮೀಟರ್ 1 ಮೋರ್ ಮೆಥಡ್ ಇಸ್ ದೇರ್ ದಟ್ ಇಸ್ ರಿಯಾಜೆಂಟ್ ಸ್ಟ್ರಿಪ್ ಸೋ ದಿಸ್ ವಿಲ್ ಮೆಷರ್ ದ ಕಾನ್ಸಂಟ್ರೇಷನ್ ಆಫ್ आयನ್ಸ್ ഇൻ യൂരിൻ വിച്ച് കോരിലേറ്റ്സ് വിത്ത് സ്സിഫിക് ഗ്രാവിറ്റി സോ അയോൻ കാൻസൻഷന ഇത് ചെക്ക് ഇത് പ്രിൻസിപ്പൽ ഹെ ഓക്കെ സോ ഡിപെണ്ടിംഗ് ആൻ ദ അയോനിക് സ്റ്റ്രെന്ത് ഫോലി എലക്ട്രോലൈറ്റ് വിൽ അയനൈസ് ഇൻ പ്രപോഷൻ ദിസ് കാസ് കലർ ചേഞ്ജ് ഇൻ ദ ഇൻഡിക്കേറ്റർ ദാറ്റ് ഇണ്ടിക്കേറ്റർ ഇസ് ബ്രോമോഫിനൈൽ സറി ബ്രോമോഥൈമോൽ ബ്ലൂ അത് ಇವಾಗ ಒಂದು ಚೈನ್ ಇದೆ ಅಂದ್ಕೊಡಿ ಓಕೆ ಒಂದು ಚೈನ್ ಇದೆ ಸೊ ಸಪೋಸ್ ತಿನ್ನಿರೋ ಮನುಷ್ಯನ ಹತ್ರ ಇಫ್ ಯು ಆಸ್ ಟು ಬ್ರೇಕ್ ಹಿ ಕಾಂಟ್ ಬ್ರೇಕ್ ಇಟ್ ಅದೇ ತುಂಬ ವೆಯ್ಟ್ ಅಥವಾ ಸ್ಟ್ರಾಂಗ್ ಇರೋ ಮನುಷ್ಯ ಹಿ ಕ್ಯಾನ್ ಬ್ರೇಕ್ ದಿಸ್ ಚೈನ್ ಅದೇ ಥರ ಅಯೋನಿಕ್ ಸ್ಟ್ರೆಂತ್ ಜಾಸ್ತಿ ಇದ್ದಂಗೆ ಈ ಎಲೆಕ್ಟ್ರೋಲೈಟ್ ಎಲ್ಲ ಅಯೋನೈಸ್ ಆಗುತ್ತೆ ಸೊ ಇದು ಅಯೋನೈಸ್ ಆದಾಗ ಪಿ ಎಚ್ ವೇರಿ ಆಗುತ್ತೆ ಆ ಪಿ ಎಚ್ ವೇರಿ ಆಗೋದನ್ನು ಒಂದು ಈಗ ಇಂಥ ಪಿ ಎಚ್ಗೆ ಇಷ್ಟು ಈ ಕಲ್ಲರು ಆ ಥರ ಸೊ ಆ ಕಲರ್ ಡಿಟೆಕ್ಟ್ ಮಾಡೋಕ್ಕೆ ನಾವು ಒಂದು ಇಂಡಿಕೇಟರ್ ಹಾಕ್ತಿರ್ತೀವಿ ದಟ್ ಈಸ್ ಬ್ಲೂಮೋ ಥೈಮೋ ಬ್ಲೂ ಸೊ ಇಲ್ಲಿ ನೋಡ್ಬೋದು ಡಾರ್ಕ್ ಗ್ರೀನ್ ಇದ್ರೆ ಇಟ್ ಈಸ್ ಥೌಸಂಡ್ ಅಥವಾ ಸ್ವಲ್ಪ ಲಾ ಯೆಲ್ಲೋ ಇದ್ದರೆ ಇಟ್ ಈಸ್ ಒನ್ ಪಾಯಿಂಟ್ ಜೀರೋ ತ್ರೀ ಝೀರೋ ಸೊ ದಿಸ್ ಈಸ್ ದ ರಿಯೇಜನ್ ಸ್ಟ್ರಿಕ್ ಮೆಥಡ್ ನೆಕ್ಸ್ಟ್ ಕಮಿಂಗ್ ಟು ದ ಲಾಸ್ಟ್ ಫಿಕಲ್ ಎಕ್ಸಾಮಿನೇಷನ್ ಆಫ್ ಯೂರಿನ್ ದಟ್ ಇಸ್ ಪಿ ಎಚ್ ಸೊ ಐ ಟೋಲ್ಡ್ ಪಿ ಎಚ್ ಸೆವೆನ್ಗಿಂತ ಕಮ್ಮಿ ಹೋದರೆ ಆ್ಯಸಿಡಿಕ್ ಮೋರ್ ದೆನ್ ಸೆವೆನ್ ಹೋದರೆ ಆಲ್ಕಲೈನ್ ಸೊ ವಿ ಯೂಸ್ ಲಿಟ್ಮಸ್ ಪೇಪರ್ ಸೊ ಲಿಟ್ಮಸ್ ಪೇಪರ್ ಅಂದರೆ ವಿ ಯೂಸ್ ದಿಸ್ ಇಲ್ಲಿದೆಯಲ್ಲ ಇದು ಲಿಟ್ಮಸ್ ಪೇಪರ್ ಓಕೆ ಸೊ ಬ್ಲೂ ಪೇಪರ್ ರೆಡ್ ಆದರೆ ಓಕೆ ಇಫ್ ಯು ಡಿಪ್ ಅ ಬ್ಲೂ ಪೇಪರ್ ಇಟ್ ವಿಲ್ ಟರ್ನ್ ರೆಡ್ ದೆನ್ ಇಟ್ ಮೀನ್ಸ್ ಇಟ್ ಇಸ್ ಆ್ಯಸಿಡಿಕ್ ಪಿ ಎಚ್ ಆರ್ ವಾಯ್ಸ್ ವರ್ಸಾ ಇಫ್ ಯು ಡೆಪ್ ಅ ರೈಟ್ ಪೇಪರ್ ವಿಚ್ ಟರ್ನ್ಸ್ ಇನ್ ಟು ಬ್ಲೂ ದೆನ್ ಇಟ್ ಈಸ್ ಆಲ್ಕಲೈನ್ ಪಿ ಎಚ್ ಸೊ ರೆಡ್ ಆದರೆ ಆ್ಯಸಿಡಿಕ್ಕು ಬ್ಲೂ ಆದರೆ ಆಲ್ಕಲೈನ್ ಓಕೆ ನೆಕ್ಸ್ಟು ಇನ್ನೊಂದು ಪಿ ಎಚ್ ಇಂಡಿಕೇಟರ್ ಪೇಪರ್ ಅಂತಿದೆ ಸೊ ಕಲರ್ ಚೇಂಜ್ ಕಂಪೇರ್ಡ್ ಟು ದ ಕಲರ್ ಗೈಡ್ ಸೊ ಒಂದು ಈ ಕಲರ್ಗೆ ಇಷ್ಟು ಪಿ ಎಚ್ ಅಂತ ದಟ್ ಗೈಡ್ ವಿಲ್ ಬಿ ದೇರ್ ಸೊ ದಟ್ ಇಸ್ ಪಿ ಎಚ್ ಇಂಡಿಕೇಟರ್ ಪೇಪರ್ ಆರ್ ಅಗೇನ್ ಆವಾಗ ಹೇಳಿದ್ನಲ್ಲ ಅದೇ ಥರ ರಿಯೇಜನ್ ಸ್ಟ್ರಿಪ್ ಮೆಥಡ್ ಇಲ್ಲಿ ಕಾಣಿಸುತ್ತಲ್ಲ ರಿಯೇಜನ್ ಸ್ಟ್ರಿಪ್ ಮೆಥಡ್ ಈ ಕಲರ್ಗೆ ಈ ಥರ ಪಿ ಎಚ್ ಅಂತ ಸೊ ರಿಯೇಜನ್ ಸ್ಟ್ರಿಪ್ ಮೆಥಡ್ ಪಾಲಿ ಅಯೋನಿಕ್ ಪಾಲಿಮರ್ ಬೌಂಡ್ ಟು ಹೈಡ್ರೋಜನ್ ಅಯೋನ್ ಸೊ ಈ ಪಾಲಿಮರ್ ಅನ್ನೋದು ಹೈಡ್ರೋಜನ್ ಅಯೋನಿಗೆ ಬೌಂಡ್ ಆಗಿರುತ್ತೆ ಸೊ ಯೂರಿನಲ್ಲಿರೋ ಕ್ಯಾಟ್ ಅಯೋನು ಇದರ ಜೊತೆ ರಿಯಾಕ್ಟ್ ಆಗುತ್ತೆ ಸೊ ಏನಾಗುತ್ತೆ ಹೆಚ್ ಪ್ಲಸನ್ನು ರಿಲೀಸ್ ಮಾಡುತ್ತೆ ಕಾಸಿಂಗ್ ದ ಕಲರ್ ಚೇಂಜ್ ಈ ಕಲರ್ ಚೇಂಜನ್ನು ಇಂಡಿಕೇಟರ್ ಹಾಕಿರ್ತೀವಿ ಬ್ಲೂ ಅದು ಇಂಡಿ ಡಿಟೆಕ್ಟ್ ಮಾಡುತ್ತೆ ಸೊ ಇಫ್ ಯು ಗೆಟ್ ಯೆಲ್ಲೋ ಕಲರ್ ವಿ ನೋ ದಟ್ ಯೆಲ್ಲೋ ಕಲರ್ ಬಂದರೆ ಆಲ್ಮೋಸ್ಟ್ ಸಿಕ್ಸ್ ಪಾಯಿಂಟ್ ಫೈವ್ ಪಿ ಎಚ್ ಅಂತ ಸೊ ಈ ಪಾಲಿಮರು ಮತ್ತು ಹೆಚ್ ಪ್ಲಸ್ ಆನ್ ಬಾ ಫ್ರೆಂಡ್ಸ್ ಆಗಿರ್ತದೆ ಆಯಿತಾ ಸೊ ಫ್ರೆಂಡ್ಸ್ ಆಗಿದ್ದಾಗ ಏನಾಗುತ್ತೆ ಯುರಿನಲ್ಲಿ ಕ್ಯಾಟ್ ಆನ್ ಬರುತ್ತೆ सो कैट अयोन इस वेरी ब्याशिपन ब्रेक आवे हईड्रोज अयोन बेजार होगी बिड़े सो ही हईड्रोजन अयोन इंडिकेटर्स जो रियाक्ट आई कलर को सो डिपेंग कलर वी गेट टू नो वाट इज दि हिस अबउ पी एच ओके सो पी एच नार्मली यूरी फोर पॉइंट सिक्स टू ए ಸೊ ಎವರೇಜ್ ಆಗಿ ಸಿಕ್ಸ್ ಇರುತ್ತೆ ಸಿಕ್ಸ್ ಅಂದರೆ ಯು ನೋ ಇಟ್ ಇಸ್ ಆಸಿಡಿಕ್ ಸೊ ಯೂರಿನ್ ನಾರ್ಮಲಿ ಇಟ್ ಈಸ್ ಸ್ಲೈಟ್ಲಿ ಆಸಿಡಿಕ್ ಬಟ್ ಜಾಸ್ತಿ ಅಸಿಡಿಕ್ ಯುರಿನ್ ಯಾವಾಗುತ್ತೆ ಡಯಾಬಿಟಿಸಲ್ಲಿ ಅಥವಾ ಸ್ಟಾರ್ವೇಷನ್ ಸ್ಟಾರ್ವೇಷನ್ ಅಂದರೆ ಫಾಸ್ಟಿಂಗ್ ಎಲ್ಲ ಮಾಡಿದಾಗ ಇಲ್ಲ ಫೀವರಲ್ಲೂ ಆ್ಯಸಿಡಿಕ್ ಪಿ ಎಚ್ ಇರುತ್ತೆ ಆಲ್ಕಲೈನ್ ಪಿ ಎಚ್ ಯಾವಾಗಿರುತ್ತೆ ಇನ್ ಕ್ರಾನಿಕ್ ರೀನಲ್ ಫೇಲ್ಯೂರ್ ದಿಸ್ ಇಸ್ ಅಬೌಟ್ ಫಿಸಿಕಲ್ ಎಕ್ಸಾಮಿನೇಷನ್ ಆಫ್ ಯೂರಿನ್